ಎಲ್ರಿಗೂ ನಮಸ್ಕಾರ. ನಾನೊಬ್ಬ ರಂಗಭೂಮಿ ಕಲಾವಿದ, ವಿಸ್ತಾರ ರಂಗಶಾಲೆ ಕೊಪ್ಪಳದಲ್ಲಿ ಕಲ್ತವನು. ನನ್ನ ಹೆಸರು ಪರಶುರಾಮ್ ಅಂತೇಳಿ. ಇಲ್ಲೇ ದೇವರಹಿಪ್ಪರಗಿ ತಾಲೂಕು ಡೋಣಿ ಅಳವಾರದವನು. ನಾನೊಬ್ಬ ಕಲಾವಿದ ಅಂತ ಗುರುತಿಸ್ಕೋಬೇಕು ಕಾರಣ ಆದಂಥವ್ರು ನನ್ನ ಗುರುಗಳು ಇವರು. ಮೋಸ್ಟ್ಲಿ ನಾನು ಕಾಣ್ತಿರ್ಬೋದು ಈಗ, ಇವನು ಯಾರಪ್ಪ ಇವ್ನು ಹುಡುಗ ಮಾತಾಡ್ತಾನಂತೇಳಿ. ನಾನು ಫಸ್ಟ್ಗೆ ಮಿಮಿಕ್ರಿ ಆರ್ಟಿಸ್ಟ್. ನಾನು ಬಂದ್ಬಿಟ್ಟು ಫಸ್ಟ್ಗೆ ಅವ್ರ ಧ್ವನಿ ಕಲ್ತಿದ್ದು ರಾಜು ತಾಳಿಕೋಟಿ ಸರ್ ಅವರ ಧ್ವನಿ ಮುಖಾಂತರ ಕಲ್ತು, ರಾಜು ಸರ್ಗೆ ಬಂದು ಮೀಟ್ ಆಗಿ ಅವ್ರ ಜೊತೆಗೆ ಒಂದು ತುತ್ತು ಊಟ ಮಾಡಿಸಿದ್ರು ನನಗೆ. ನೀವು ಯಾರು ನಂಬಂಗಿಲ್ಲ. ಅವ್ರು ತೊಗರಿ ರಾಶಿ ಮಾಡ್ತಿರ್ಲಿಲ್ಲ ತೋಟದಾಗೆ. ನಾನು ಬೆಳಗ್ಗೆಯಿಂದ ಬಂದು ಸಾಯಂಕಾಲವರೆಗೂ ಕಾದಿದ್ದೀನಿ. ನಿಜವಾಗ್ಲೂ ಯಾರು ನಂಬ್ತಿರೋ ಗೊತ್ತಿಲ್ಲೋ, ನಾನಂತ ದೊಡ್ಡ ಅಭಿಮಾನಿ, ಏನೇ ತಟ್ಕೊಂಡು ಹೇಳ್ತೀನಿ. ನಾನಿವಾಗ ಬೆಂಗಳೂರಿಂದ ಬಂದಿದ್ದೇನೆ, ನಿನ್ನೆಯಿಂದ ಬೆಂಗಳೂರು. ನಮ್ಮೂರು ಯಾಳವಾರು. ನಾನಲ್ಲಿ ನಾಟಕ ಸ್ಕೂಲ್ಗೆ ಹೋಗಿದ್ದೇನೆ, ರಂಗಭೂಮಿ ಕಲಾವಿದ. ವಿಸ್ತಾರ ರಂಗಶಾಲೆ ಕೊಪ್ಪಳದಲ್ಲಿ ಕಲ್ತಿದ್ದೀನಿ. ಹಲವಾರು ಬೀದಿ ನಾಟಕಗಳನ್ನು ಮಾಡಿದ್ದೀನಿ, ನಮ್ಮೂರಲ್ಲಿ ಸಾಮಾಜಿಕ ನಾಟಕಗಳನ್ನು ಮಾಡಿದ್ದೀನಿ. ಬಹಳ ತುಂಬಾ ನೋವಾಗುತ್ತೆ ನನಗೆ. ಈಗ ನನ್ನ ಜೊತೆ ಸಹ ನಾನು ಆರ್ಕೆಸ್ಟ್ರಾ ಕಲಾವಿದರ ಜೊತೆಗೆ ಹೋಗಿದ್ದೀನಿ. ರಾಜು ತಾಳಿಕೋಟಿ ಸರ್ ಮುಖಾಂತರ ಒಂದು ತುತ್ತು ಊಟ ಮಾಡ್ತಿದ್ದೇನೆ ಇವಾಗ ರಾಜು ತಾಳಿಕೋಟಿ ಸರ್ ಅವರ. ಈಗ ನಿಮಗೋಸ್ಕರ ಅವ್ರದ್ದೊಂದು ಧ್ವನಿ ಮಾತಾಡ್ತೇನೆ, ನೋಡೋಣ ಕಲಾವಿದರದು ಏನ್ ಹೇಳ್ತಾರೆ.
ಬಹಳ ನಿಜವಾಗ್ಲೂ ನನ್ನಂತ ಅಭಿಮಾನಿಗಳು ಬಹಳ ಪಡ್ಕೊಂಡಿದ್ದೀನಿ. ಯಾಕಂತ ಹೇಳಿದ್ರೆ ಈಗ ನಮ್ಮ ಚಿಕ್ಕಸಿಂದಗಿ ಗ್ರಾಮದವರು ಬಹಳ ಸಪೋರ್ಟ್ ಮಾಡಿದ್ದಾರೆ. ಹಲವಾರು ನಾಟಕಗಳನ್ನು ಮಾಡಿದ್ದೇನೆ. ಕಲಿಯುಗ ಕುಡುಕ ಆಗಿರ್ಬೋದು, ಮತ್ತು ಸಿನಿಮಾದಲ್ಲಿ ಆಗಿರ್ಬೋದು, ಬಹದ್ದೂರ್ ಸಿನಿಮಾದಲ್ಲಿ ಆಗಿರ್ಬೋದು, ಹಲವಾರು ಈ ಕರ್ನಾಟಕದಲ್ಲಿ ನಾನು ಮುಸಲ್ಮಾನ್ ಆಗಿದ್ರು ಕೂಡ ಈ ಹಿಂದೂವನ್ನು ಮರೆತು ಹಿಂದೂವನ್ನ ಮಾಡ್ಕೊಂಡು ಹೋಗಿದ್ದೀನಲ್ಲ, ಇಷ್ಟೊಂದು ಅಭಿಮಾನಿಗಳನ್ನು ಪಡ್ಕೊಂಡಿದ್ದೀನಲ್ಲ, ಬಹಳ ತುಂಬಾ ಖುಷಿ ಆಗುತ್ತೆ. ಏನಂತ ಹೇಳಿದ್ರೆ ಒಬ್ಬರು ಕಲಾವಿದರು ನನ್ನ ಧ್ವನಿ ಮಾತಾಡ್ತಾರ ಅಂತಂದ್ರೆ ಬಹಳ ಖುಷಿ ಆಗುತ್ತೆ. ಮತ್ತೆ ಬಹಳ ಹೀಗೆ ನನ್ನ ಅಭಿಮಾನಿಗಳು ದೇವರು ಬಹಳ ಹೇಳಿದ್ದಾರೆ, ಏನೋ ಗೊತ್ತಿಲ್ಲ, ನಾನು ನಿಮ್ಮನ್ನು ಬಿಟ್ಟು ಹೋಗಿದ್ದೀನಿ ಅಂತ ತಿಳ್ಕೊಬೇಡ್ರಿ ಯಾರು. ನಿಮ್ಮ ಮನಸ್ಸುಗಳಲ್ಲಿ, ನಿಮ್ಮ ಹೃದಯಗಳಲ್ಲಿ ನಾನು ಸದಾ ಇರ್ತೇನೆ. ಹಾಗೇನೆ ಈ ಭಾರತ ದೇಶದಲ್ಲೆಲ್ಲ ನಿಮಗೋಸ್ಕರ ಹಲವಾರು ಸಿನಿಮಾಗಳನ್ನು ಮಾಡಿದ್ದೇನೆ. ಈಗ ಸಂಗಮೇಶ್ವರ ನಾಟ್ಯ, ಕಾಶಿರೇಶ್ವರ ನಾಟ್ಯ ಸಂಘದಲ್ಲಿ ಕೂಡ ಹೋಗಿದ್ದೇನೆ. ಯಾವುದೇ ಜಾತಿ ಭೇದ ಅಲ್ಲ. ನಾನು ಇನ್ನು ಬರ್ತೀನಿ, ಮತ್ತೆ ಹುಟ್ಟಿ ಬರ್ತೀನಿ ಅಂತ ಹೇಳ್ತೀನಿ. ಯಾಕಂದ್ರೆ ನನ್ನ ಕಲಾವಿದರದು ದುಃಖ ನೋಡಕ್ಕಾಗ್ತಿಲ್ಲ. ಮತ್ತೆ ಹುಟ್ಟಿ ಬರ್ತೀನಿ, ಸಿಕ್ಕಿ ಸಿಕ್ಕಿ ಗ್ರಾಮದಲ್ಲೆಲ್ಲ ಈ ಭಾರತ ಭರತ ಭೂಮಿಯಲ್ಲಿ ಹುಟ್ಟಿ ಬರ್ತೀನಿ ಅಂತ ಹೇಳ್ತೀನಿ. ನಾನು ನಿಮ್ಮ ರಾಜು ತಾಳಿಕೋಟಿ ಸರ್.
ಈ ಧ್ವನಿಯನ್ನ ಇಟ್ಕೊಂಡು ನಾನು ಹಲವಾರು ಗ್ರಾಮಗಳಿಗೆ ಹೋಗಿ ಮಿಮಿಕ್ರಿ ಆರ್ಟಿಸ್ಟ್ ಆಗಿ ಮಾಡಿದ್ದೇನೆ. ಬಹಳ ನಿಜವಾಗ್ಲೂ ಫೀಲ್ ಆಗುತ್ತೆ. ಮತ್ತೆ ಈ ಭಾರತ ದೇಶದಲ್ಲಾಗಲಿ ಮತ್ತೆ ನಮ್ಮ ರಾಜು ತಾಳಿಕೋಟಿ ಸರ್ ಹುಟ್ಟಿ ಬರಲಿ. ಹೀಗೆ ನೀವು ಅಭಿಮಾನಿಗಳು ಹೇಗಿದ್ದೀರೋ ಹಾಗೆ ರಾಜು ತಾಳಿಕೋಟಿ ಸರ್ ಅವರನ್ನ ನೆನಪಾಗಬಾರ್ದು. ನಾನು ಕೂಡ ಇನ್ಮೇಲಿಂದ ನನ್ನ ಆಣೆ ಮಾಡ್ಕೊಂಡು ಹೇಳ್ತೀನಿ, ರಾಜು ತಾಳಿಕೋಟಿ ಸರ್ ಅವರ ಹೆಸರನ್ನ ನಾನು ಉಸಿರಿರುವವರೆಗೂ ಉಳಿಸ್ತೇನೆ. ಈ ಧ್ವನಿಯನ್ನ ತಗೊಂಡು ಬಹಳ ಎತ್ತರಕ್ಕೆ ಹೋಗ್ತೀನಿ ಅಂತೇಳಿ ಹೇಳ್ತೇನೆ. ಇಲ್ಲಿಗೆ ನನ್ನ ಎರಡು ಮಾತನ್ನ ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಪರಶುರಾಮ ಅವರ ಧ್ವನಿಯನ್ನು ಕೇಳಿದಾಗ ಈ ಭಾಗದಲ್ಲಿ ನಡೆದಾಡುವಂತಹ ಪ್ರತಿ ಹರಳನ್ನು ಅವರ ಪಾದ ಸ್ಪರ್ಶದಿಂದ ಪಾವನ ಆಗೈತೆ ಅನ್ನೋ ಮಟ್ಟದಲ್ಲಿ ಇಂಥೊಬ್ಬ ಕಲಾವಿದ ರಾಜು ತಾಳಿಕೋಟೆಯವರ ಒಂದು ಧ್ವನಿಯನ್ನು ತಗೊಂಡು ರಂಗಭೂಮಿ ಕಲಾವಿದನಾಗಿ ರಾಜ್ಯ ಮಟ್ಟದಲ್ಲಿ ಗುರುತಿಸುವಂಥ ನನ್ನ ಬದುಕನ್ನು ಕಟ್ಟಿಕೊಟ್ಟಂಥದ್ದು ರಾಜು ತಾಳಿಕೋಟೆಯವರ ಒಡನಾಟ, ನನ್ನನ್ನು ಬೆಳೆಸಿದ್ದು ರಾಜು ತಾಳಿಕೋಟೆಯವರ ಧ್ವನಿ ಅನ್ನುವಂತಹ ಮಾತನ್ನು ಹೇಳಿದಂತಹ ಪರಶುರಾಮ್. ನಿಜಕ್ಕೂ ರಾಜು ಅವರು ಸತ್ತಿಲ್ಲ. ಸತ್ತು ಹೋದ ಅಂತಂದ್ರೆ ಸತ್ಯ ಹೋಯಿತು. ಸತ್ಯ ಯಾವುದು ಅಂದ್ರೆ ಆತ್ಮ. 3 ದಿನದ ಸಂತೆ ಇದು. ಆ 3 ದಿನದ ಸಂತೆಯಲ್ಲಿ ಸತ್ತ ತಕ್ಷಣ ಒಂದೊಂದು ಬಟ್ಟೆ ಅಗಸನ ಪಾಲಾಗ್ತದೆ, ಪಿಂಡ ಕಾಗೆ ಪಾಲಾಗ್ತದೆ, ದೇಹ ಮಣ್ಣಿನ ಪಾಲಾಗ್ತದೆ, ಜೀವ ಯಮನ ಪಾಲಾಗ್ತದೆ, ಆತ್ಮ ಅಲ್ಲನ ಪಾಲಾಗ್ತದೆ. ಅಂತ ಒಬ್ಬ ಮಹಾನುಭಾವ ನಮ್ಮೊಳಗೊಬ್ಬ ಇದ್ದ ಅನ್ನೋದೇ ನಮಗೊಂದು ಹೆಮ್ಮೆ. ಹಾಗಾಗಿ ಆ ಸತ್ಯ ಸತ್ತಿಲ್ಲ. ಸತ್ಯ ರಾಜು ತಾಳಿಕೋಟೆ ಅನ್ನುವಂತಹ ಆ ಹೆಸರಿನ ಸತ್ಯ ಇಲ್ಲೇ ನಮ್ಮ ಮೇಲೆ ಚೇತನವಾಗಿ ಪ್ರಕಾಶಮಾನವಾಗಿ ಹೊಳಿತಾ ಇದೆ ಅನ್ನೋ ಮಾತನ್ನು ಹೇಳ್ತಾ ಮಾತಾಡ್ತೀರಿ ಸರ್. ನೀವು ಬನ್ನಿ ಸರ್ ಪ್ಲೀಸ್. ಈಗ ಮತ್ತೋರ್ವ ಅವರ ಒಡನಾಡಿ ಮಾತಾಡ್ತಾ ಇದ್ದಾರೆ.
ನನ್ನ ಹೆಸರು ಸಂಜಯ್ ಕುಮಾರ್ ಅಂತ, ಕಲಬುರಗಿಯಿಂದ ಬಂದಿದ್ದೇನೆ. ರಾಜೀವ್ ತಾಳಿಕೋಟೆ ಅವ್ರದ್ದು ನಮ್ಮದು ಒಂದು ಒಡನಾಟ, ಒಂದೇ ಕುಟುಂಬದ ಒಡನಾಟ. ಅಂದರೆ ನಾವು ಅವರು ಒಂದೇ ಕುಟುಂಬದವರು ಇದ್ದವರಂಗಿದ್ವಿ. ಸುಮಾರು ಒಂದು 20 ಕಂಪ್ನಿಗಳು ಕರ್ನಾಟಕದಲ್ಲಿ ಇದ್ದಾವೆ. 20 ಕಂಪನಿಗಳ ಪರಿಚಯ ನನಗಿದೆ. ಗೇಟಿಗೆ ನಿಂದಿರೋ ಹಿಡ್ಕೊಂಡು ಮಾಲೀಕರವರೆಗೆ ಎಲ್ಲರೂ ಸಂಜೀವಣ್ಣ ಅಂತಲೇ ನನ್ನ ಗುರುತಿಸ್ತಾರೆ. ಇವತ್ತು ಅವ್ರ ಅತ್ತೆಯವ್ರನ್ನೂ ಇದ್ದಾರೆ. ಅವ್ರ ವಯಸ್ಸು ಒಂದು 90 ಇರ್ಬೋದು. ಅವರು ಕೂಡ ನಮಗೆ ಸಂಜೀವಣ್ಣ ಅಂತಲೇ ಕರೀತಾರೆ. ಅವ್ರ ಮಗಳ ಮದುವೆಗೆ ಬಂದಿದ್ವಿ. ಅವ್ರ ಮಗಳ ನಂದು ಬೆಳ್ಳಿ ಬಂಗಾರ ಅಂಗಡಿ ಇದೆ. ಅವ್ರ ಮಗಳ ಮದುವೆಗೆಲ್ಲ ಐಟಮ್ ನಾನು ಮಾಡಿಕೊಟ್ಟಿದ್ದೆ. 2 ದಿವಸ ಅವ್ರ ಮನೆಯಲ್ಲೇ ಇದ್ಕೊಂಡು ನಾವು ನಮ್ಮ ಮನೆ ಎಲ್ಲ ಫ್ಯಾಮಿಲಿ ಬಂದಿದ್ವಿ. ನಮ್ಮ ಮನೆಯವರ ಅವತ್ತು ಮದುವೆ ಮಾಡಿದ ಕೂಡಲೇ ನಡ್ರಿ ನಾವು ಆ ಕಡೆ ಈ ಕಡೆ ಎಲ್ಲ ಗೋಳ್ಗುಂಟ ಅದು ಎಲ್ಲ ನೋಡೋಕೆ ಹೋಗೋಣ ಅಂತಂದರು. ನಾನು ಅವ್ರಿಗೆ ಹೇಳ್ದೆ, ಗೋಳ್ಗುಂಟ ಅದು ಎಲ್ಲೂ ಹೋಗಲ್ಲ, ಅಲ್ಲೇ ಇರ್ತಾವ, ನಾಳೆಗೆ ನೋಡಮ್ಮ. ಅವ್ರ ಮಗಳನ್ನು ಗಂಡನ ಮನೆಗೆ ಕಳಿಸಿ ಆಮೇಲೆ ನಾನು ಅವ್ರ ಮನೇಲಿ ಒಂದು ವಸ್ತಿ ಇದ್ದು ಮಾರನೇ ದಿವಸ ನಮ್ಮ ಮನೆಯವರಿಗೆಲ್ಲ ತೋರಿಸ್ಕೊಂಡು ಒಳ್ಳೆ ಕಲಬುರಗಿಗೆ ನಾನು ಹೋಗಿದ್ದೆ. ಇವತ್ತು ಬಹಳ ದುಃಖ ಆಗ್ತಾ ಇದೆ ಅವ್ರನ್ನ ಕಳ್ಕೊಂಡಿದ್ದು.
ಅವ್ರ ಅಳಿಯಂದ್ರಿಬ್ರು, ಅವ್ರ ಅಕ್ಕನ ಮಕ್ಕಳು ಕಲಬುರಗಿಯಲ್ಲಿ ಕಂಪ್ನಿ ಮಾಡಿದ್ದಾರೆ. ಕಂಪ್ನಿ ಓಪನಿಂಗ್ ಬಂದಿದ್ರು. ಅವ್ರ ಜೊತೆ ಸುಮಾರು ಹೊತ್ತು ನಾನು ಟೈಮ್ ಪಾಸ್ ಮಾಡಿದ್ದೆ. ಒಂದು ಉಂಗುರು ಮಾಡಿಕೊಟ್ಟಿದ್ದೆ ಅವ್ರಿಗೆ. ನನ್ನ ಫೋಟೋ ನನ್ನ ಮೊಬೈಲಲ್ಲಿದೆ ಇನ್ನು. ನೋಡಪ್ಪ, ನೀವು ಉಂಗುರು ಮಾಡಿಕೊಟ್ಟಿದ್ದೆ, ಅದು ಹಳ್ಳು ಹುಚ್ಚದ ಮಾತು ಕುಂದಿರ್ಸ್ಕೊಡು ಅಂತ ನನಗೆ ಕೊಟ್ಟಿದ್ರು. ಅದು ನನಗೆ ಬರ್ತಾ ಇದೆ. ದೇವರು ಅವರ ಕುಟುಂಬಕ್ಕೆ ಆ ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ. ನಮಸ್ಕಾರ.
ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ. ಕುದುರೆ ನೀನ್ ಅವನ ಪೇಳದಂತೆ ಪಯಣವರು ನಾವು, ಮದುವೆಗೂ ಮಸಣಕ್ಕೂ ಹೋಗೆಂದ ಪದ ಕುಸಿಯೇ ನೆಲವಿಯುವುದು ಮಂಕುತಿಮ್ಮ. ಸಾಧನೆಗಳು ಮಾತಾಡಬೇಕು, ಮಾತು ಸಾಧನೆ ಆಗಬಾರ್ದು. ಸಾಧನೆ ಅನ್ನೋದು ಸಾಧಕನ ಸೊತ್ತದು, ಸೋಮಾರಿಯ ಸೊತ್ತಲ್ಲ. ಹಾಗಾಗಿ ಒಂದು ಬಡ ಕುಟುಂಬದಲ್ಲಿ ಜನಿಸಿದಂಥ ರಾಜು ತಾಳಿಕೋಟೆಯವರು ರಾಜ್ಯ ಮಟ್ಟದಲ್ಲಿ ಹಾಸ್ಯ ಕಲಾವಿದರಾಗಿ ಕಲಿಯುಗದ ಕುಡುಕ ಆ ಕ್ಯಾಸೆಟ್ಟಿನ ಧ್ವನಿ ಸುರುಳಿ ಕೇಳಾರ್ದವ್ರು ಜಗತ್ತಿನೊಳಗೆ ಯಾರೂ ಇರ್ಲಿಕ್ಕಿಲ್ಲ ಕನ್ನಡ ಬರೋರು. ಆ ಮಟ್ಟದಲ್ಲಿ ಅವರ ಧ್ವನಿಯನ್ನು ಕೇಳಿ ಹೊಳ್ಳಿ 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 ದಿನ ಕೇಳುದೆ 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 ಕೇಳುದೆ. ರಾಜ್ಕುಮಾರ ಹಳೆ ಗೀತೆಗಳನ್ನು ನಾವು ಎಷ್ಟು ಕೇಳ್ತೀವಿ, ವಿಷ್ಣುವರ್ಧನ್ ಹಳೆ ಗೀತೆಗಳನ್ನ ಎಷ್ಟು ಕೇಳ್ತೀವಿ, ಅದರ 100 ಪಟ್ಟು ಆ ಗೀತೆಗಳನ್ನು, ಸಾರಿ, ಆ ಆಡಿಯೋ ಧ್ವನಿ ಸುರುಳಿಯನ್ನು ಕಲಿಯುಗದ ಕುಡುಕ ಆ ವಿನಯ್ ಅನ್ನುವಂಥ ಹೆಸರು ಮೂಲಕ ಈ ಭಾಗದೊಳಗೆ ಎಲ್ಲಿ ಬಹುಶಃ ಅದು ವರ್ಷಗಟ್ಟಲೆ ನಡೆದು ಹೋಯ್ತು ಅಂತ. ಆ ಮಟ್ಟದೊಳಗೆ 5 ವರ್ಷ ಒಂದು, ನೋಡ್ರಿ, ಒಂದು ಥಿಯೇಟರ್ದಲ್ಲಿ 5-5 ವರ್ಷ ಕಲಿಯುಗ ಕುಡುಕ ನಾಟಕ ನಡೀತ ಅಂತಂದ್ರೆ ಅದು ನಮ್ಮ ಸಿಂದಗಿ ಹೆಮ್ಮೆ ಅಲ್ಲ. ಈ ಈ ಈ ಗುಣದ ಮಹಿಮೆ ಹಾಗೆ. ಅವರು ಬಹಳಷ್ಟು ಒಡನಾಡಿಗಳು ಅಲ್ಲಿಂದ ಬಂದಿದ್ದೀರಿ. ಅವರ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ, ನುಡಿನಮನ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗ್ತಾ ಇದ್ದೀವಿ. ಇಂದೊಂದು ದಿನ ನಮ್ಮ ದಿನವನ್ನು ಅವರಿಗಾಗಿ ಮೀಸಲಿಟ್ಟು ನಾವು ಕೊಡುವಂಥ ಗೌರವ ರಾಜು ತಾಳಿಕೋಟಿ ಅವರಿಗೆ ಎನ್ನಕ್ಕಿಂತ ಅವರ ಕಲಾಕ್ಷೇತ್ರಕ್ಕೆ, ಆ ಕಲಾಕ್ಷೇತ್ರ ಬೆಳೀಲಿ ರಂಗಾಶ್ರಯದ ಮೂಲಕ ಅನ್ನುವಂತಹ ಸದಾಶಯ ನಮ್ಮದು. ಹಾಗೆ ಮತ್ತೆ ಮಾತಾಡ್ತೀರಿ ಯಾರಾದ್ರು? ಬನ್ನಿ ಸರ್, ಪ್ಲೀಸ್.